ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಮಣೊಲಿದ ಸಂಡಿಗೆ ಮಲ್ಪುಗ ಪಂಡದೆ. ಮಸ್ತ್ ಮಣೊಲಿ ಆತುಂಡು ಅಂಚಾದ್ ಸಂಡಿಗೆ ಮಲ್ಪುಗಂದು. ಐಕ್ ಬೋಡಿತ್ತಿನ ಸಾಮಾನು ಏನ ಪನ್ನಗ ಉಪ್ಪು ಗೆತ್ತೊಂದುಂಡು, ರುಚಿಗೆ ತಕ್ಕ ಉಪ್ಪು ಪಾಡ್ರೆ ಉಂಡು. ಐಕ್ ಮೊಸರು ಗೆತ್ತೊಂದೆ, ಹುಳಿ ಮೊಸರು ಗೆತ್ತೊಂದೆ. ಐಕಿತ್ತೆ ನಂಗೆ ಬೋಡಂಡ ಈ ಕಾಯಿ ಮುಂಚಿಲ ಪಾಡೊಲಿ ಕಟ್ಟು ಮಲ್ತ್ ಗೆತ್ತೊಂದುಂಡು. ಒಂದು ಪರ್ಂದ್ ದಿನಲ ಉಂಡು, ಕಾಯಿಲ ಉಂಡು. ಪರ್ಂದ್ ದಿನಲ ದಾಯೆ ಪಂಡ ಹೆಚ್ಚ ಬುಲೆದ್ ಪೋತಿನಂಡ ಪುಲಿ ಬರ್ಪುಂಡು. ಅಂಚಾದ್ ಉಂದು ನಮ್ಮ ಸಂಡಿಗೆಗೆ ಎಡ್ಡೆ ಆಪುಂಡು. ಐಕೋಸ್ಕರ ಇಂಚ ಮಲ್ತ್ರೆ ಐಕ್ ಬೋಡಿತ್ತಿನ ಉಪ್ಪು ಪಾಡ್ಬೇತೆ. ಇಂಚೆಲ್ಲ ಆಯ್ತು ಉಂಟು ಪುಜಂಕದ ಉಪ್ಪು ಪಾಡಿ ಸತ್ತ ಗೆತ್ತೊನೊಡು. ಇಂಚ ಒಂಜಿ ವೇಳೆ ಬುಲೆದಿನ ಆಂಡ ಒಂದೆತ್ತ ಬಿತ್ತು ಪೂರ ಇಂಚ ಒಂದಾದ್ ಪೋಪುಂಡು. ನಮ್ಮ ಪುಜೆಂಕುದು ಮಲ್ಪುನಗ ನುಂಗೊಂದು ನುಂಗೊಂದು ಪೋನಗ ಐತ ಬಿತ್ತುಲ ಪೋಪುಂಡು. ಬಿತ್ತು ನಮ್ಮ ನುಂಗಾವರೆ ಉಂಡು ಒಂದಿತ್ತೆ ನುಂಗಾನಗ ಪೂರ ಪೋಪುಂಡು. ಇತ್ತೆ ಮಜ್ಜಿಗೆ ಪಾಡುವೆ ಮೊಸರು, ಪುಲಿ ಮೊಸರು. ಒಂಜಿ ದಿನ ಇಂಚನೆ ದೀಂಡ ಎಡ್ಡೆ ಪತ್ತುಂಡು. ಉಂದಿತ್ತೆ ನಮ್ಮ ನುಂಗರೆ ಪಾಂಡ ಪಾಲೆಡ್ ನುಂಗರೆ ಪಾಂಡ ಎಡ್ಡೆ. ದಾಯೆ ಪಂಡ ಪಸೆ ಪಸೆ ಉಪ್ಪುಂಡು, ಪಾಲೆಗ್ ತಾಗದುಪ್ಪುಂಡು ನಮ್ಮ. ಉಂದಿತ್ತೆ ನಾನು ಯಾನಿತ್ತೆ ಎಲ್ಲ ಕಾಂಡೆ ಮುಟ್ಟ ಇಂಚನೆ ಬೊದ್ಲ ಪಾ ಉಂದು ನುಂಗ ಇಂದೆಕ್ ದೀಪೆ. ಅಡೆಗೆ ನಸೆ ಆದ್ ಎಡ್ಡೆ ಪತ್ತೆರ್ಲೆ ಪತ್ತುಂಡು, ಉಪ್ಪು ಪೂರ ಪಾಡ್ದುಂಡು ಅಂಚ. ಉಂದು ಎಡ್ಡೆ ನೆನೆದುಂಡಿತ್ತೆ. ನೆಕ್ಕಿತೆ ನಾಲ್ ದಿನದ ದೊಂಬು ಬೋಡಾಪುಂಡು. ನಾಲ್ ದಿನೊಟು ಎಡ್ಡೆ ದೊಂಬುಡು ನುಂಗುಂಡಂದಾಂಡ ಲಾಯ್ಕ್ ಸಂಡಿಗೆ ಆಪುಂಡು. ಪಾಲೆಗ್ ಪಾಡ್ದು ದೊಂಬುಗು ದೀಪೈತೆ ಎಡ್ಡೆ ನುಂಗಾಡು. ನಾಲೈನ್ ದೊಂಬು ನುಂಗುಂಡು ಲಾಯ್ಕ್. ಒಂದಿತ್ತೆ ಒಂಜಿ ಚೂರು ಕಾಯದ್ ತೋಜಾವೆ. ಸಂಡಿಗೆ ಕಾಯರು ಅಂತ ಎಣ್ಣೆ ಪಾಡೊಂದಿಲ್ಲೆ, ತಾರೆದೆಣ್ಣೆ ಒಂತೆ ಚಂಪುಗ್ ತೂವರೆಗೆ ತಕ್ಕ. ಎಣ್ಣೆ ಬೆಚ್ಚಾತುಂಡು. ಪಕ್ಕ ಕಾಯುಂಡು ಮಾತ್ರ ಎಣ್ಣೆ ಎಡ್ಡೆ ಬೆಚ್ಚಾಂಡ ಬೇಗ ಕಾಯುಂಡು. ಮತ್ತು ಸ್ಲೋಡು ದಿಂಡ ಮಸ್ತ್ ಫಾಸ್ಟ್ ಇತ್ತಿನ ಬೇಗ ಕರ್ಜೆ ಪೋಪುಂಡು. ಪಂಡ ಅವು ಒಂದು ತೆಲುಪಾದುಪ್ಪುಂಡು, ಎಡ್ಡೆ ನುಂಗುದುಪ್ಪುಂಡು. ಅಂಚಾದ್ ಬೇಗ ಕಾಯುಂಡು ಉಂದು. ನೆಟ್ಟಿತೆ ಮಿಕ್ಸ್ ಅಂತ ಒಂಜಿ ಉಂದುಲ ಮುಂಚಿಲ ಪಾಡ್ದೇನೆ ಖಾರದ ತಕ್ಕನೆ. ಇತ್ತೆ ಒಂದು ಈ ಇತ್ತೆ ಕಾಯದಾಂಡ. ಕಾಯ್ದುಂಡು ಒಂತೆ ಒಂದು ಪೊರ್ತುದಾಗ ಕರ್ರುಮ್ ಕುರುಮ್ ಅನ್ಪುಂಡು ಕ್ರಿಸ್ಪಿ. ಅಂಚಾದ್ ಉಂದು ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.